ಬೇಕಪ್ಪ ಬೇಕು, ಬೇಕಪ್ಪ ಬೇಕು, ಕರೆಂಟ್ ಬೇಕು.
ಕರೆಂಟ್ ಬೇಕು, ಕರೆಂಟ್ ಬೇಕು, ಬೇಕು.
ತಾತ್ಕಾಲಿಕ ಹಾಗೂ ಶಾಶ್ವತ ವಿದ್ಯುತ್ ಸಂಪರ್ಕ ನೀಡದೇ ಇರುವ ಸರ್ಕಾರಕ್ಕೆ, Karnataka ಸರ್ಕಾರಕ್ಕೆ, ಇಂಧನ ಸಚಿವರಿಗೆ, ಕೆಇಆರ್‌ಸಿ ಆಯೋಗಕ್ಕೆ, ವಿದ್ಯುತ್ ಸಂಪರ್ಕ ನೀಡದೇ ಇರುವ ಸರ್ಕಾರಕ್ಕೆ, ವಿದ್ಯುತ್ ಸಂಪರ್ಕ ನೀಡದೇ ಇರುವ ಸರ್ಕಾರಕ್ಕೆ ಎಲ್ಲಿಯವರೆಗೆ ಹೋರಾಟ? ಏತಕ್ಕಾಗಿ ಹೋರಾಟ? ಎಲ್ಲಿಯವರೆಗೆ ಹೋರಾಟ? ಹೋರಾಟ.
ಶಾಸಕರಿಗೆ
ಶಾಶ್ವತ ವಿದ್ಯುತ್ ಸಂಪರ್ಕ ನೀಡದೇ ಇರುವ ಸರ್ಕಾರಕ್ಕೆ, ಕೆಇಆರ್‌ಸಿ ಆಯೋಗಕ್ಕೆ, ಇಂಧನ ಸಚಿವರಿಗೆ, ಹೆಸ್ಕಾಂ ಅಧಿಕಾರಿಗಳಿಗೆ, Karnataka ಸರ್ಕಾರಕ್ಕೆ, ಕೆಇಆರ್‌ಸಿ ಆಯೋಗಕ್ಕೆ. ಇವತ್ತಿನ ದಿವಸ ನಾವು ಜಿಲ್ಲಾಧಿಕಾರಿ ಕಚೇರಿಗೆ ಆಗಮಿಸಿದ್ದು ಯಾಕಪ್ಪ ಅಂತಂದ್ರೆ, ನಮ್ಮ Karnataka ರಾಜ್ಯದಲ್ಲಿ Karnataka ಸರ್ಕಾರ ಸಾರ್ವಜನಿಕರ ಮನೆಗಳಿಗೆ ಮನೆ ಕಟ್ಟಲು ಆಮ್ಯಾಗ ಶಾಶ್ವತ ವಿದ್ಯುತ್ ಸಂಪರ್ಕದ ಸಲುವಾಗಿ ಒಂದ ವಿದ್ಯುತ್ ಸಂಪರ್ಕವನ್ನ ಕೊಡ್ಲಾರ್ದಕ್ಕ ಒಂದ ಕಾನೂನು ಜಾರಿ ಮಾಡ್ಕೊಂಡಾರ. ಅದು ಏನಪ್ಪಾ ಅಂತಂದ್ರೆ, ಸುಪ್ರೀಂ ಕೋರ್ಟ್ ದಲ್ಲಿ ಡಿಸೆಂಬರ್ ದಲ್ಲಿ ಸುಪ್ರೀಂ ಕೋರ್ಟ್ ದಲ್ಲಿ ಆದೇಶ ಆಗಿದೆ. ಎಲ್ಲೇ? ಉತ್ತರ ಪ್ರದೇಶ ಗೌರ್ಮೆಂಟ್ ನಲ್ಲಿ. ಆ ಉತ್ತರ ಪ್ರದೇಶದ ಗೌರ್ಮೆಂಟ್ ಒಂದು ಆರ್ಡರ್ ಕಾಪಿ ತಗೊಂಡು ನಮ್ಮ Karnataka ರಾಜ್ಯದವರು ಈ ಮೊನ್ನೆ ಮಾರ್ಚ್ 30ರಿಂದ ಇಲ್ಲಿಯವರೆಗೆ ಸುಮಾರು 4.5 ತಿಂಗಳಾಯ್ತು, ಯಾರು ಒಬ್ರು ಮನೆಗೆ ಕರೆಂಟ್ ಕೊಡ್ತಾ ಇಲ್ಲ. ಒಂದು ಟೆಂಪರರಿ ಇರ್ಲಿ, ಒಂದು ಪರ್ಮನೆಂಟ್ ಇರ್ಲಿ, ಯಾವ್ದೋ ಒಂದು ಇವೇನಪ್ಪಾ ಇಲಾಖೆಗಳದಾವೆ, ಇಂಧನ ಇಲಾಖೆ, ನಗರಾಭಿವೃದ್ಧಿ ಇಲಾಖೆ, ಇವೆಲ್ಲ ಸೇರ್ಕೊಂಡು ಒಂದು ಕುತಂತ್ರ ಬುದ್ಧಿಯಿಂದ ಸಾರ್ವಜನಿಕರಿಗೆ ಕಾಡ್ಬೇಕನ್ನೋ ಒಂದು ಉದ್ದೇಶದಿಂದನೇ ಒಂದ ಏನಪ್ಪಾ ಅಂತಂದ್ರೆ ಸಾರ್ವಜನಿಕರಿಗೆ ವಿದ್ಯುತ್ ಸಂಪರ್ಕ ಕೊಡೋದು ಬಂದ್ ಮಾಡ್ಕೊತಾರ. ಈಗ ಏನಪ್ಪಾ ಹೇಳೋದಿಷ್ಟೇ, ಒಂದು ಮೊನ್ನೆ ನಾವು 16-6-2025ರಂದು ಆ ಬುದ್ಧ ವಿಹಾರದಿಂದ ನಮ್ಮ ಹೆಸ್ಕಾಂ ವಿಭಾಗೀಯ ಕಚೇರಿವರೆಗೆ ಒಂದು ರ್ಯಾಲಿ ತಗೊಂಬಂದ ಒಂದು ಅಧಿಕಾರಿಗಳ ಮುಖಾಂತರ ಒಂದು ಮನವಿ ಕೊಟ್ಟೇವಿ. ಅದೇ ದಿವಸ ನಾವು ಇಂಧನ ಸಚಿವರ ಪ್ರತಿಕೃತಿ ದಹನ ಮಾಡಿದೇವಿ. ಅಲ್ಲಿ ಅವಾಗ ಕೊಟ್ಟ ಮೇಲೆ ಸಕ್ಕೆ ಡಿಸಿಷನ್ ತಗೋಬೋದಾಯ್ತು ಇವ್ರು. ಈಗ ಸುಮಾರು ಒಂದು 3-4 ತಿಂಗಳಾಯ್ತು. ಈಗ 4 ತಿಂಗಳ ಅರ್ಸಕ್ಕೆ ಇವರು ಏನೋ ಒಂದ ಎಷ್ಟೊಂದು ಅಧಿವೇಶನ ಮಾಡ್ತಾರ, ಎಷ್ಟೊಂದು ಸಚಿವ ಸಂಪುಟ ಸಭೆ ಮಾಡ್ತಾರ. ಆ ಸಚಿವ ಸಂಪುಟ ಸಭೆ ಮಾಡಿದ್ರೆ ಸಚಿವ ಸಂಪುಟ ಸಭೆಯಲ್ಲಿ ಇವ್ರು ಯಾರು ಅದನ್ನ ಈ ವಿದ್ಯುತ್ ಸಂಪರ್ಕ ಕೊಡಾಕ ಏನ್ ಮಾಡಬೇಕು ಏನಿಲ್ಲ ಅನ್ನೋದು ಒಂದ್ ಚರ್ಚೆನೆ ಬರ್ತಾ ಇಲ್ಲ. ಇದು ಇದ್ರ ಹಿಂದೆ ಕುತಂತ್ರ ಬುದ್ಧಿ ಹೆಂಗಪ್ಪ ಅಂತಂದ್ರೆ, ಒಂದ ಉಪಮುಖ್ಯಮಂತ್ರಿಗಳ ಕುತಂತ್ರ ಬುದ್ಧಿ ಐತೆ ಅಂತ ನಾ ನೇರ ಆರೋಪ ಮಾಡ್ತೀನಿ ನಿಮ್ಗೆ ಹೇಳ್ಬೇಕಂದ್ರೆ. ಒಂದ್ ಏನಪ್ಪಾ ಅಂದ್ರ, ಇವರೆಲ್ಲ ಏನ್ ಹೇಳ್ತಾರೆ, ಗ್ರೇಟರ್ ಬೆಂಗಳೂರು, ಆ ಬೆಂಗಳೂರು, ಈ ಬೆಂಗಳೂರು ಅಂತ ಹೇಳ್ತಾರೆ. ಇಲ್ಲಿ ಮೂಲಭೂತ ಸೌಕರ್ಯಗಳೇ ಇಲ್ಲ.
ನಗರದಲ್ಲಿ ಮಳೆ ಆಗಿದ್ದದ ಒಂದ ಗುಂಡಿ ಮುಚ್ಚೋದಾಗಲ್ದು, ಆಮೇಲೆ ವಿದ್ಯುತ್ ಸಂಪರ್ಕ ಕೊಡೋದಾಗಲ್ದು, ಇವೆಲ್ಲ ಹಲವಾರು ಕಾರಣಗಳಿದಾವೆ. ಇವ್ರು ಏನೈತಪ್ಪ ಅಂದ್ರೆ ಬರೇ ಜಾತಿ ಸಮೀಕ್ಷೆ ಆ ಸಮೀಕ್ಷೆ ಅಂತ ಹಾಕಿಬಿಟ್ಟು ಜನರನ್ನ ಒಟ್ಟ ಏನ್ ಮಾಡ್ತಾರ, ಈ ಕಡ್ಡಿ ಸಿಲ್ಸೋದು ಒಂದೇ ಕಾರ್ಯಕ್ರಮ ಆಗೈತೆ ಅಂತ ನಾ ನೇರವಾಗಿ Karnataka ಸರ್ಕಾರದ ಮ್ಯಾಗ ಆರೋಪ ಮಾಡ್ತೀನಿ. ನಿಮ್ಗೆ ಹೇಳ್ಬೇಕಂದ್ರೆ ಈ ಉದ್ದೇಶ ಇಷ್ಟೇ ನಾವ್ ಹೇಳೋದಪ್ಪ ಅಂತಂದ್ರೆ, ಈ OCCC ಅಂತ ಹೇಳಿ ಒಂದು ನೆಪ ಮಾಡ್ಕೊಂಡು ಸಾರ್ವಜನಿಕರಿಗೆ ವಿದ್ಯುತ್ ಸಂಪರ್ಕ ಕೊಡ್ಲಾಕ ಬರ್ಲಾರ್ದಂಗ್ ಮಾಡಿಟ್ಟಾರ. ಈಗ ನಾ ಏನ್ ಹೇಳಪ್ಪ ಅಂತಂದ್ರೆ, ಈಗ ಮಾನ್ಯ ಉಪಮುಖ್ಯಮಂತ್ರಿಗಳು ಲಾಸ್ಟ್ ಟೈಮ್ ಒಂದ್ ಸುಪ್ರೀಂ ಕೋರ್ಟ್ದಾಗ ಇವ್ರು ಶಿಕ್ಷೆ ಆಗಿತ್ರಿ. ಶಿಕ್ಷೆ ಆಗಿ ಇವ್ರು ಜೈಲಿಗೆ ಹೋಗಿದ್ರು. ಜೈಲಿಗೆ ಹೋದಾಗ ಏನ್ ಮಾಡಿದ್ರು ಇವರು, ಬೇಲ್ ತಗೊಳಕ್ ಎಲ್ಲಾ ಲಾಯರ್ಗಳು ತಗೊಂಡು ಬೇಲ್ ತಗೊಳಕ್ ಓಡಾಡಿದ್ರು. ಈಗ ಅದೇ ತರ ಈಗ ಒಂದ್ ಸುಪ್ರೀಂ ಕೋರ್ಟ್ ಡಿಸೆಂಬರ್ ಆಗಿದೆ. ಇದು ಡಿಸೆಂಬರ್ ಆಗಿದ್ದು ಮಾರ್ಚ್ ನಲ್ಲಿ ಒಂದು ಇಂಪ್ಲಿಮೆಂಟ್ ಮಾಡಿದಾರೆ Karnataka ಸರ್ಕಾರದಲ್ಲಿ. ಮಾರ್ಚ್ ಇಂದ ಈಗ ಸೆಪ್ಟೆಂಬರ್ ಆಯ್ತು. ಇಲ್ಲಿವರೆಗೆ ನೀವು ಬೇಲ್ ಅಪ್ಲಿಕೇಶನ್ ಯಾಕೆ ಹಾಕ್ಲಿಲ್ಲ? ಸಾರ್ವಜನಿಕರಿಗೆ ಇಷ್ಟೊಂದು ತ್ರಾಸ ಆಗ್ತದ ದೇಶದಿಂದ ನೀವು ಬೇಲ್ ಅಪ್ಲಿಕೇಶನ್ ಹಾಕ್ಬೋದಾಯ್ತಲ್ಲ ಇಂಧನ ಇಲಾಖೆಯಿಂದ. ಇಂಧನ ಇಲಾಖೆ ಅವ್ರು ಏನ್ ಮಾಡ್ತಾ ಇದಾರೆ? ಇಂಧನ ಇಲಾಖೆಯವರು ಇದ್ರ ಬಗ್ಗೆ ಕುಲಂಕಷ ಚರ್ಚೆ ಮಾಡಿ ಸಾರ್ವಜನಿಕ ನಾವು ಈ ತರ ಮಾಡ್ಬೇಕಾಗತ್ತೆ, ಈ ತರ ಇದು ಆಗತ್ತೆ ದೇಶದಿಂದ ಒಂದು ಇದು ಮಾಡ್ಬೇಕಾಗಿತ್ತು. ಆಮೇಲೆ KERC ಆಯೋಗದವರು ನೇರವಾಗಿ ಇದಕ್ಕೆ ಇಂಟರ್ಫೇರ್ ಆಗ್ಬೇಕಾಯ್ತು. ಈ ನಮ್ಮ ವಿದ್ಯುತ್ ಕಂಪನಿ ಮ್ಯಾಗ KERC ಅನ್ನೋದೇ ಒಂದು ಆಯೋಗ ಇದೆ. ಈ KERC ಆಯೋಗ ಏನ್ ಹೇಳ್ತೈತಿ ಎಲ್ಲಾ ವಿದ್ಯುತ್ ಕಂಪನಿಗಳು ಕೇಳ್ಬೇಕಂತ ಒಂದು ರೂಲ್ಸ್ ಇದೆ. ಈ ಬೇರೆ ಎಲ್ಲಾ ಒಂದು ಇದು ಅದಾವೆ. ಆದ ಕಾರಣ ನಾ ಸರ್ಕಾರಕ್ಕೆ ನಾ ಹೇಳಕ್ ಇಚ್ಛೆ ಪಡ್ತೀನಿ, ಈ ಜನಪ್ರತಿನಿಧಿಗಳಿಗೆ ಶಿಕ್ಷೆ ಆದ್ರೆ ಬೇಲ್ ತೊಗೊಳಕ್ ಓಡಾಡ್ತಾರೆ, ಸಾರ್ವಜನಿಕರಿಗೆ ಇಂಥ ಒಂದು ನೆಪ ಒಡ್ಡಿ ಇದಕ್ಕೆ ಬೇಲಲ್ಲ ಒಂದ ಸಾರ್ವಜನಿಕ ಹಿತಾಸಕ್ತಿ ವರ್ಜಿಸೋಕೆ ಹಾಕಕ್ ಸರ್ಕಾರ ಕಡೆ ರೊಕ್ಕ ಇಲ್ಲ ಅಂತಂದ್ರೆ ನಾವ್ ಏನ್ ಮಾಡಕ್ ಬರುತ್ತೆ? ಆದ ಕಾರಣ ನಾನು ಸರ್ಕಾರಕ್ಕೆ ನೇರವಾಗಿ ಆಗ್ರಹ ಮಾಡೋದು ಇಷ್ಟೇ, ಈ 2-3 ದಿನದಲ್ಲಿ ಇದನ್ನ ವಿದ್ಯುತ್ ಸಂಪರ್ಕ ಕೊಡಾಕ ಚಾಲು ಮಾಡಬೇಕು ಒಂದು. ಇಲ್ಲಪ್ಪ ಅಂದ್ರೆ ನಾವು ಹುಬ್ಬಳ್ಳಿಯಲ್ಲಿ ಒಂದು ಕಾರ್ಯಕ್ರಮ ಹಾಕೊಳಕತ್ತೇವೆ. ಈ ದೀಪಾವಳಿ ಮುಗಿದ ನಂತರ ಜೈಲು ಬರೋ ಕಾರ್ಯಕ್ರಮ ಎಲ್ಲಾ ಸಾರ್ವಜನಿಕರು ಕರ್ಕೊಂಡು ಚೆನ್ನಮ್ಮ ಸರ್ಕಲ್ದಿಂದ ನಮ್ಮ ವ್ಯಾಪ್ತಿಗೆ ಬರ್ತಕ್ಕಂತ ಹುಬ್ಬಳ್ಳಿ ವಿದ್ಯುತ್ ಸರಬರಾಜು ಕಂಪನಿ ಆಫೀಸಿಗೆ ಹೋಗಿ ನಾವು ಜೈಲು ಬರೋ ಕಾರ್ಯಕ್ರಮ ಚಾಲು ಮಾಡ್ಬೇಕಾಗತ್ತೆ. ಜೈಲು ಬರೋ ಕಾರ್ಯಕ್ರಮ ಯಾಕೆ ಚಾಲು ಮಾಡ್ಬೇಕಾಗತ್ತೆ? ನಮಗೆ ಏನು ಕೆಲಸನೇ ಇಲ್ರಿ ಇಲ್ಲಿ. ನಿಮ್ಗೆ ಹೇಳ್ಬೇಕಾದ್ರೆ ಎಲ್ಲಾ ಒಂದ್ ನೋಡ್ರಿ, ಕಟ್ಟಡ ಕಟ್ಟವ್ರಿಗೆ ಕೆಲ್ಸ ಇಲ್ಲ, ಆಮೇಲೆ ಸಾಮಾನು ಮಾರೋರಿಗೆ ಕೆಲ್ಸ ಇಲ್ಲ. ಯಾಕಂದ್ರೆ ಇವೆಲ್ಲ ಕರೆಂಟ್ ಮ್ಯಾಗ ಎಲ್ಲ ನಡೀತದೆ. ಆ ಕರೆಂಟ್ ಕೊಡೋದಿಲ್ಲತ್ತಂದ್ರೆ ಬಿಲ್ಡಿಂಗ್ ಕಟ್ಟುದು ಬಂದಾಗತ್ತೈತಿ, ಆಮೇಲೆ ಸಿಮೆಂಟ್ ಖರೀದಿ ಮಾಡೋದು ಬಂದಾಗ್ತೈತಿ, ಉಸುಕ ತಗೊಳೋದು ಬಂದಾಗ್ತೈತಿ, ಇನ್ನುಳಿದ ಎಲ್ಲ ಕಾಮಗ ಒಂದು ಲೇಬರ್ ಕಮ್ಯುನಿಕೇಶನ್ ಏನೈತಲ್ಲ ಇವೆಲ್ಲ ಬಂದಾಗ್ತವೆ. ಆದ ಕಾರಣ ನಾನು ಹೇಳೋದು ಸರ್ಕಾರಕ್ಕೆ ನೇರವಾಗಿ ನಾನು ಹೇಳೋದು ಇಷ್ಟೇ, ಕೂಡಲೇ ವಿದ್ಯುತ್ ಸಂಪರ್ಕ ಕೊಡಕ್ ಚಾಲು ಮಾಡಬೇಕು, ಸಾರ್ವಜನಿಕರಿಗೆ ಅನುಕೂಲ ಮಾಡಿ ಕೊಡ್ಬೇಕಂತ ನಾ Karnataka ಸರ್ಕಾರಕ್ಕೆ ಆಗ್ರಹ ಮಾಡ್ತೀನಿ. ನಾನು ಮಲ್ಲಿಕಾರ್ಜುನ್ ಕೆಂಗಣಾತಿ, ರೈತ ಭಾರತ ಪಕ್ಷದ ರಾಜ್ಯಾಧ್ಯಕ್ಷ.
ಇನ್ ಮ್ಯಾಗ ನಮ್ಮ ಸೈಯದ್ ಯಾಸಿನ್ ಗುಲ್ಬರ್ಗ ಅವ್ರ ಒಂದೆರಡು ಮಾತು ಮಾತಾಡ್ಬೇಕು.
ಹೇಳಿ. Karnataka ರಾಜ್ಯ ಅನುಮತಿ ಪಡೆದ ವಿದ್ಯುತ್ ಗುತ್ತಿಗೆದಾರರ ಸಂಘ ರಿಜಿಸ್ಟರ್ ಬೆಂಗಳೂರು ಬಿಜಾಪುರ ಜಿಲ್ಲಾ ಅಧ್ಯಕ್ಷರು ಹಾಗೂ ವಿದ್ಯುತ್ ಗುತ್ತಿಗೆದಾರರು ಎಲ್ಲರೂ ರೈತ ಭಾರತ ಪಕ್ಷದ ರಿಜಿಸ್ಟರ್ Karnataka ಮಲ್ಲಿಕಾರ್ಜುನ ಕೆಂಗಳಾರ್ ಅಧ್ಯಕ್ಷರು ಅವರು ಎಲ್ಲರಿಗೂ ನಾವು ಸಂಪೂರ್ಣ ಬೆಂಬಲ ಮಾಡ್ತಾ ಇದ್ದೀವಿ. ಮೇಲೆ ಇಲ್ಲಿ ಕೂಡಿದ್ದು ಸಾರ್ವಜನಿಕ ವಿದ್ಯುತ್ ಸಂಪರ್ಕ ಸಲುವಾಗಿ ಯಾವುದೇ ಸರ್ಕಾರ ಇರಲಿ ಜನಪ್ರತಿನಿಧಿ ಕೊಡೋದು ಮಹತ್ವ ಎಲೆಕ್ಟ್ರಿಸಿಟಿ ಅಂಡ್ ನೀರು ಇವೆರಡೂ ಅನ್ನು ವಿತೌಟ್ ಟರ್ಮ್ಸ್ ಆಫ್ ಕಂಡೀಷನ್ ಅವರಿಗೆ ಸವಲತ್ತಾಗಿ ಕೊಡಬೇಕು. ಯಾವ ರೀತಿ ನೀವು ಯಾವುದೇ ಪಕ್ಷದವರು ಓಟ್ ತಗೊಳಕ್ ಯಾವುದೇ ಟರ್ಮ್ಸ್ ಆಫ್ ಕಂಡೀಷನ್ ಇಡಂಗಿಲ್ಲ, ಅದೇ ಕಂಡೀಷನ್ ಪ್ರಕಾರ ವಿದ್ಯುತ್ ಶಕ್ತಿ, ನೀರು, ಮೂಲಭೂತ ಸೌಕರ್ಯ, ಸಾರ್ವಜನಿಕರ ಆಸ್ತಿ ಇದನ್ನು ಸಂಪೂರ್ಣವಾಗಿ ಅವ್ರು ಪರಿಶೀಲನೆ ಮಾಡಿ ಬೇಗ ಆದಷ್ಟು 7-8 ದಿವಸದೊಳಗೆ ಇದು ಅರ್ಜಿ ಕೊಟ್ಟ ಸಂಬಂಧ ಎಲ್ಲರಿಗೂ ವಿದ್ಯುತ್ ಶಕ್ತಿ ಟೆಂಪರರಿ ಪರ್ಮನೆಂಟ್ ಎಲ್ಲರಿಗೂ ವಿದ್ಯುತ್ ಶಕ್ತಿ ಕೊಡಬೇಕನ್ನೋ ಒಂದು ಆಗ್ರಹ. ಅದರಿಂದ ಎಲ್ಲರೂ ಕೂಡಿ ಸಮ ಕೂಡಿರ್ತೀವಿ, ಎಲ್ಲರೂ ಅದಕ್ಕೆ ಸಂಪೂರ್ಣ ಬೆಂಬಲ ಕೊಡಬೇಕು. ಹಾಗೆ ಇದೇ ರೀತಿ ಇವ್ರು ಮುಂದುವರಿಸಿದರೆ ನಮ್ಮ ಬರಂತ 7 ಜಿಲ್ಲಾ ಹೆಸ್ಕಾಂ ವಿದ್ಯುತ್ ಸರಬರಾಜು ಕಂಪನಿ ನಮ್ಮ ಬಿಜಾಪುರ ಜಿಲ್ಲಾದ ತಾಲೂಕ್ ಕಾಂಟ್ರಾಕ್ಟರ್ ಅಂತ ನಮ್ಮ ಅಧ್ಯಕ್ಷರು ಹರೀಶ್ ಕುಲಕರ್ಣಿ ಅವರು ಜಿಲ್ಲಾಧ್ಯಕ್ಷರು, ಅವ್ರ ಸಮ್ಮುಖದಲ್ಲಿ ಒಂದು ಮೀಟಿಂಗ್ ಮಾಡಿ ಎಲ್ಲಾ ತಾಲೂಕ್ ಅಧ್ಯಕ್ಷರು, ಜನಪ್ರತಿನಿಧಿ, ಸಾರ್ವಜನಿಕ ಕರ್ಕೊಂಡು ಹುಬ್ಳಿ ಚಲೋ ಹುಬ್ಳಿ ವಿದ್ಯುತ್ ಕಂಪನಿ MD ದಲ್ಲಿ ನಾವು ಘೇರಾವ್ ಹಾಕಿ ಸತ್ಯಾಗ್ರಹ ಹಂಬೇಕಂತ ವಿಚಾರ ಮಾಡ್ತಾ ಇದ್ವು. ಸಂಪೂರ್ಣ ಸಲೂಚನೆ ಮಾಡಿ ಇದೊಂದು ಯೋಗ್ಯ ಕ್ರಮ ತಗೋತೀವಿ. ಅಷ್ಟರೊಳಗೆ ಸರ್ಕಾರ ಎದ್ದು ನಿಂತು ಹಾಗೂ ಮೂಲಭೂತ ಸೌಕರ್ಯ ಅಂತ ಕೊಡಂತ ಸಾರ್ವಜನಿಕ ವಿದ್ಯುತ್ ಹಾಗೂ ನೀರು ಸಂಪೂರ್ಣವಾಗಿ ಯಾವುದೇ ಟರ್ಮ್ಸ್ ಅಂಡ್ ಕಂಡೀಷನ್ ಇರಲಾರ್ದೆ ಕೊಡ್ಬೇಕಂತ ಒಂದು ಆಗ್ರಹ ಹೇಳಿ ನನ್ನ ಎರಡು ಮಾತು ಸೈಯದ್ ಹಾಶಿಮ್ ಗುಲ್ಬರ್ಗ.
ಇಂದ ರೈತ ಭಾರತ ಪಕ್ಷ ಮಲ್ಲಿಕಾರ್ಜುನ್ ಕೆಂಗನಾಳ್ ಅವರು ಏನಪ್ಪಾ ಅಂದ್ರ Karnataka ಸರ್ಕಾರದ ವಿರೋಧ ಏನು ಕೆಬಿ ಅವರು ಏನ್ ಮಾಡ್ತಾ ಇದಾರೆ ಅಂದ್ರೆ ಶಾಶ್ವತವಾಗಿ ಮತ್ತು ತಾತ್ಕಾಲಿಕವಾಗಿ ಕರೆಂಟ್ ಒದಗಿಸ್ತಾ ಇಲ್ಲ. ಇದು ಎಲ್ಲಾ ರಾಜ್ಯದಲ್ಲಿ ಎಲ್ಲಾ ಜಿಲ್ಲೆಯಲ್ಲಿ ಸಮಸ್ಯೆ ಇದೆ ಇದು. ಹಾಗಾಗಿ ನಾವು ಇಂಧನ ಸಚಿವರಾದಂತ KJ George ಅವರಿಗೆ ಇದನ್ನ ವಿರೋಧ ಮಾಡ್ತೀವಿ. ನಾವು Karnataka ರಾಜ್ಯ ರೈತ ಸಂಘದಿಂದ ಅವರಿಗೂ ನಾವು ಏನಪ್ಪಾ ಅಂತಂದ್ರ ಪ್ರೋತ್ಸಾಹ ಮತ್ತು ಅದಕ್ಕೆ ನಾವು ಸಪೋರ್ಟ್ ಮಾಡ್ತಾ ಇದೀವಿ ಹಾಗೂ ನಮ್ಮ ಸಂಘಟನೆ ಅಂತ ನಾವು ಖಂಡನೆ ಮಾಡ್ತೀವಿ ವಿರೋಧವಾಗಿ. ಇನ್ನ ಮುಂದಿನ ದಿನಮಾನದಲ್ಲಿ ಇಂಧನಕ್ಕಾಗಿ ರೈತರಿಗೆ ಸ್ವಲ್ಪ ದೊಡ್ಡ ಸಮಸ್ಯೆ ಇದೆ ಅದಲ್ಲ. ಎಲ್ಲ ಕಾಂಟ್ರಾಕ್ಟ್ ಎಲ್ಲ ಕೂಡ್ಕೊಂಡು ಇದು ಹೋರಾಟ ಮಾಡ್ತಿದ್ರೆ ಆಕ್ಚುಲಿ ರೈತರ ಹೋರಾಟ ಇದು. ಮುಂದಿನ ದಿನಮಾನ ದೊಡ್ಡ ಮಟ್ಟಿಗೆ ಹುಬ್ಬಳ್ಳಿಯಲ್ಲಿ ಏನ್ ಹೇಳಿದ್ರು ನಮ್ಮ ಅಧ್ಯಕ್ಷರು, ಆ ಮಟ್ಟಿಗೆ ನಾವು ಅದಕ್ಕೆ ಸಪೋರ್ಟ್ ಆಗಿ ಮುಂದಿನ ದಿನಮಾನ ಸರ್ಕಾರ ಇದಕ್ಕೆ ಬೆಲೆ ಕೊಡದೇ ಇದ್ರೆ ಉಗ್ರವಾದಂತ ಒಂದು ಹೋರಾಟವನ್ನು ಬಿಜಾಪುರ ಜಿಲ್ಲೆಯಾದ್ಯಂತ ಮತ್ತು ಹುಬ್ಬಳ್ಳಿ ಎಲ್ಲಾ ಕಡೆನೂ ನಾವು ಹೋರಾಟ ಮಾಡ್ಬೇಕಾಗ್ತದೆ. ಇಷ್ಟು ಮುನ್ನೆಚ್ಚರಿಕೆಯಾಗಿ ಸರ್ಕಾರಕ್ಕೆ ಒಂದು ಸಂದೇಶವನ್ನು ರವಾನೆ ಮಾಡ್ತಾ ಇದೀವಿ. ಮುಖಾಂತರ ನಮ್ಮ DC ಅವರ ಮುಖಾಂತರ ಇಂಧನ ಸಚಿವರಿಗೆ ಇದೊಂದು ವರದಿ ಹೋಗಬೇಕು. ಹಾಗಾಗಿ ನಾನು Karnataka ರಾಜ್ಯ ರೈತ ಸಂಘದ ರಾಜ್ಯ ಯುವ ಘಟಕ ಸಂಚಾಲಕನಾಗಿ ಹಾಗೂ Vijayapura ಜಿಲ್ಲೆಯ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಯಾಗಿ ಕೆಲಸ ಮಾಡ್ತಾ ಇದ್ದೀನಿ. ನಾನು ಸಿದ್ದನಗೌಡ ಪಾಟೀಲ್ ಅಂತ. ಜೈ ಜವಾನ್, ಜೈ ಕಿಸಾನ್.
ಅಧ್ಯಕ್ಷರೇ, ನೀವು.
ಎಲ್ಲರಿಗೂ ನಮಸ್ಕಾರ. ನಾವು ಇವತ್ತ ಸ್ಟ್ರೈಕ್ ಮಾಡೋದು ಎದಕ್ಕಂದ್ರ, ಈಗ ನೀವು ವಿದ್ಯುತ್ ಅಂತೂ ಕೊಡಾತಿಲ್ಲ. ವಿದ್ಯುತ್ ಕೊಡಾತಿಲ್ಲ ಅಂದ್ರೆ ವಿದ್ಯುತ್ ಕನೆಕ್ಷನ್ ಅಂತೂ ಕೊಡಾತಿಲ್ಲ. ಯಾಕಂದ್ರ ಅದರದೇ ಆದ ನಿಯಮಾವಳಿ ಬಂದಿರುತ್ತ. ಮತ್ತ OC ಮತ್ತು CC ಅಂತ ನೀವು ಬಂದು ಇಲ್ಲಿ OC CC ಕೊಡದೇ ಇದ್ರೆ ತಾತ್ಕಾಲಿಕ ವಿದ್ಯುತ್ತನ್ನು ಕೊಡುವುದಿಲ್ಲ ಮತ್ತು ಶಾಶ್ವತ ವಿದ್ಯುತ್ ಕೊಡುವುದಿಲ್ಲ ಅಂತ ಹೇಳಿದ ರೂಲ್ಸ್ ತಂದ ಹಾಕಿದ್ದೀರಿ. ಬಟ್ ತಾತ್ಕಾಲಿಕ ಮತ್ತು ವಿದ್ಯುತ್ ಮತ್ತು ಶಾಶ್ವತ ವಿದ್ಯುತ್ ಕೊಡ್ಲಿಲ್ಲ ಅಂದ್ರ ಲಾಸ್ ಸರ್ಕಾರಕ್ಕೆ ಅದ. ಸರ್ಕಾರಕ್ಕೆ ಲಾಸ್ ಅದ ಅಂದ್ರ ವಿದ್ಯುತ್ ಕಳವು ಆಗ್ಬಿಡ್ತದ. ಆ ವಿದ್ಯುತ್ ಕಳವು ಆಯ್ತಂದ್ರ ಅಲ್ಲಿ ಜನರೇಷನ್ ಎಷ್ಟ್ ಆಗಿರ್ತದ, ಎಷ್ಟ್ ನಾವು ವಿದ್ಯುತ್ ಬಳಸ್ತೀವಿ ಅನ್ನೋದೇ ಗೊತ್ತಾಗಲ್ಲ. ಈಗ ನೀವು ಕರೆಂಟ್ ಕೊಡ್ಲಿಲ್ಲ ಅಂದ್ರೆ ಏನ್ ಮಾಡ್ತಾರ ಜನರು? ಏನ್ ಮಾಡ್ಬಿಡ್ತಾರ? ಏನು ಮಾಡುದಿಲ್ಲ. ಅವ್ರ ಕನೆಕ್ಷನ್ ಹಾಕೊಂಡು ವಿದ್ಯುತ್ ಕಳವು ಮಾಡಕ್ ಸ್ಟಾರ್ಟ್ ಮಾಡ್ಬಿಡ್ತಾರ. ಇದರಿಂದ ಸರ್ಕಾರಕ್ಕೆ ನಷ್ಟ. ಸರ್ಕಾರ ಇದ್ರ ನಷ್ಟಾನು ಭರಿಸ್ಬೇಕಾಗತ್ತ. ಮತ್ ಜನರಿಗೆ OC ಮತ್ತು CC, OC ಮತ್ತು CC ಬೇಕಂದ್ರೆ ಎಲ್ಲಾನು ನೀವು ಸೈಟ್ ಡೆವಲಪ್ಮೆಂಟ್ ಎಲ್ಲಾ ಆಗಿರ್ಬೇಕು ಅಂತ ಐತಿ. ಭಾರತದ ಜನಸಂಖ್ಯೆ 130 ಕೋಟಿ. ಒಂದು ಇಡೀ ವಿಶ್ವದ ಜನಸಂಖ್ಯೆನೆ ಒಂದ್ ಸೈಡ್ ಆಯ್ತಂದ್ರ ಭಾರತದ ಜನಸಂಖ್ಯೆನೆ ಒಂದ್ ಸೈಡ್ ಆಗುತ್ತ. ಸೊ ಭಾರತದ ಜನಸಂಖ್ಯೆಯಲ್ಲಿ ಕೆಲವೊಂದು ಅತ್ಯಂತ ಕಡಿಮೆ ಉಳಿದ ಹಿಂದುಳಿದ ಜನಾಂಗ ತುಂಬಾ ಐತಿ ಇಲ್ಲಿ ಭಾರತದೊಳಗ. ನಾವು ಯುರೋಪ್ ಅಂಡ್ ಬೇರೆ ಕಂಟ್ರೀಸ್ ಹಂಗೇನ್ ಮುಂದುವರೆದ ನಮ್ದು ಭಾರತ ಅಲ್ಲ, ಮುಂದುವರಿಯುತ್ತಿರುವ ರಾಷ್ಟ್ರ. ಸೊ ಮುಂದುವರಿಯುತ್ತಿರುವ ರಾಷ್ಟ್ರದೊಳಗ ನೀವು ಜನರು ಏನ್ ಮಾಡ್ಬೇಕು? ಈಗ ಈಗಿನ ಎಂಪ್ಲಾಯ್ಮೆಂಟ್ ರೇಟ್ ಪ್ರಕಾರ 15,000, 20,000 ಅಷ್ಟೇ ಜಾಬ್ ತಗೊಂಡು 15,000, 20,000 ರೂಪಾಯಿದ್ ಅಷ್ಟೇ ಈಗಿನ ವೇತನ ಇರುತ್ತ. ಕಾರ್ಮಿಕ ಇಲಾಖೆಯವರು, ಕಾರ್ಮಿಕರು ತುಂಬಾ ಭಾರತದಲ್ಲಿ ಅತ್ಯಂತ ಹೆಚ್ಚಾಗಿ ಸಿಗುವುದು ಕಾರ್ಮಿಕರು. ಸೊ ಕಾರ್ಮಿಕರು ಬಂದು OC CC ತಗೊಂಡು ನಿಮ್ಗ್ ಶಾಶ್ವತ ವಿದ್ಯುತ್ ಕೊಡಿ ಅಂತಂದ್ರೆ ಎಷ್ಟೋ ಜನ ಕಾರ್ಮಿಕರಿಗೆ ಮತ್ತು ಕೆಳ ಬಡವರಿಗೆ, ಕೆಳಮಟ್ಟ ಜನಾಂಗದವರಿಗೆ ಎಲ್ಲಾರ್ಗೂ ತೊಂದರೆ ಆಗಾಕತ್ತದ. ಮತ್ತೆ ಇದು ಅದ್ರಕ್ಕಿಂತ ಹೆಚ್ಚು ಎಷ್ಟೋ ಲಕ್ಷ ಕೋಟಿಗಳು ಅಥವಾ ಸಾವಿರ ಕೋಟಿಗಳ ಸರ್ಕಾರಕ್ಕ ನಷ್ಟ ಆಗಾಕತ್ತದ. ಇದನ್ನ ನಷ್ಟ ನೀವು ಇದನ್ನ ನಮ್ಗೆ ಏನು ಅಂದ್ರೆ ನಮ್ಗ್ ಜಲ್ದಿ ವಿದ್ಯುತ್, ಶಾಶ್ವತ ವಿದ್ಯುತ್ ಮತ್ತು ತಾತ್ಕಾಲಿಕ ವಿದ್ಯುತ್ ಎರಡನ್ನು ಕೊಟ್ಟು ಸರ್ಕಾರಕ್ಕ ನಷ್ಟನೂ ಕಡಿಮೆ ಮಾಡ್ಕೋಬೇಕು. ಮತ್ ಹಂಗೆ ಜನರದ್ ಏನೈತಿ ಹಿತದೃಷ್ಟಿಯನ್ನು ಕಾಪಾಡ್ಕೋಬೇಕು. ಆದಷ್ಟು ಜಲ್ದಿ ಜನರದ್ ಏನ್ ಅನುಕೂಲದ ಅನಾನುಕೂಲದ ಅದನ್ನೆಲ್ಲಾ ನೋಡಿ ಮುಂದ ಸರ್ಕಾರ ಇದ್ರ ಬಗ್ಗೆ ಕ್ರಮ ಕೈಗೊಳ್ಬೇಕು ಅಂತ ಹೇಳ್ತೀನಿ. ನನ್ನ ಹೆಸರು ಸೌಮ್ಯ ನಾರಾಯಣ್ಕರ್. ನಾನು ಪ್ರಥಮ ದರ್ಜೆ ಗುತ್ತಿಗೆದಾರ.
ಇಲ್ಲಿ ಕರೆಂಟ್ ಕೊಡ್ತಾ ಇಲ್ಲ ಸರ್. ಮನಿ ಕಟ್ಟಿದ ಮನಿಗೆ ಆಗಲಿ, ಟೆಂಪರರಿ ತಗೊಳೋದಾಗ್ಲಿ, ಪರ್ಮನೆಂಟ್ ತಗೊಳೋದಾಗ್ಲಿ, ಇವೆಲ್ಲದಕ್ಕೂ.
ಮಾನ್ಯ ಇಂಧನ ಸಚಿವರು, Karnataka ಸರ್ಕಾರ, ವಿಧಾನಸೌಧ, ಬೆಂಗಳೂರು. ಮಾನ್ಯ ನಾವು Vijayapura ಜಿಲ್ಲಾಧಿಕಾರಿಗಳ ಮುಖಾಂತರ ನಾವು ಮನವಿ ಕೊಡಕ್ ಬಂದಿದ್ದೇವೆ. ವಿಷಯ ಇಷ್ಟೇ, ಸಾರ್ವಜನಿಕರಿಗೆ ವಿದ್ಯುತ್ ಸಂಪರ್ಕ ನೀಡುವಲ್ಲಿ Karnataka ಸರ್ಕಾರ ವಿಫಲವಾಗಿದ್ದು, ಒಂದು ವೇಳೆ ಇದೇ ರೀತಿ ಮುಂದುವರೆದರೆ ಸಾರ್ವಜನಿಕರು ಸೇರಿ ಜೈಲು ಬರುವ ಚಳವಳಿ ಕಾರ್ಯಕ್ರಮವನ್ನು ಹಾಗೆ ಹಮ್ಮಿಕೊಳ್ಳಲಾಗುವುದಂತೂ ನಾವು ಸರ್ಕಾರಕ್ಕೆ ಒಂದು ನಾವು ಎಚ್ಚರಿಕೆ ಕೊಡಕತ್ತೀವಿ. ಉಲ್ಲೇಖ ಏನಪ್ಪಾ ಅಂತಂದ್ರೆ, ಈ ಹಿಂದೆ ನಾವು 16-6-2025ರಂದು ಜಲನಗರದ ಬುದ್ಧ ವಿಹಾರದಿಂದ ಹೆಸ್ಕಾಂ ವಿಭಾಗೀಯ ಕಚೇರಿಯವರೆಗೆ ಪಾದಯಾತ್ರೆ ಮುಖಾಂತರ ಬಂದು ಮಾನ್ಯ ಇಂಧನ ಸಚಿವರ ಪ್ರತಿಕೃತಿ ದಹಿಸಿ ಮನವಿ ಸಲ್ಲಿಸಿದ್ದೀವಿ. ಆ ಮನವಿ ಸಲ್ಲಿಸಿದ್ರು ಸದಕ್ಕೆ ಇನ್ನುವರೆಗೆ ಅವ್ರು ಏನು ಆಕ್ಷನ್ ಇಲ್ಲ, ಒಂದು ಉತ್ತರನೂ ಇಲ್ಲ. ಆಮ್ಯಾಗ ಮೇಲ್ಕಾಣಿಸುವ ವಿಷಯಕ್ಕೆ ಸಂಬಂಧಿಸಿದಂತೆ ರೈತ ಭಾರತ ಪಕ್ಷ ತಮ್ಮಲ್ಲಿ ವಿನಂತಿಸಿಕೊಳ್ಳುವುದೇನೆಂದ್ರೆ, ಹೊಸ ಮನೆ ಕಟ್ಟಲು, ಹೊಸ ಮನೆಗಳಿಗೆ ವಿದ್ಯುತ್ ಸಂಪರ್ಕ ಪಡೆಯಲು ಸುಪ್ರೀಂ ಕೋರ್ಟ್ 2024 ಡಿಸೆಂಬರ್ದಲ್ಲಿ ಆದೇಶ ಆಗಿತ್ತು ಸರ್. ಒಂದು ಅದು ಎದಕ್ಕಾಗೈತಪ್ಪ ಅಂತಂದ್ರೆ, ಉತ್ತರ ಪ್ರದೇಶದಾಗ ಒಂದು MS building demolish ಮಾಡ್ಯಾರ. ಆ ಒಂದು ರೆಫರೆನ್ಸ್ ಇಟ್ಟುಕೊಂಡು ರಾಜ್ಯ ಸರ್ಕಾರದವರು ಏಪ್ರಿಲ್ 30 2025ರಂದು ಕೆಇಆರ್‌ಸಿ ಆಯೋಗ, ಇಂಧನ ಇಲಾಖೆ ಹಾಗೂ ನಗರಾಭಿವೃದ್ಧಿ ಇಲಾಖೆ ಸೇರಿ ಜಂಟಿಯಾಗಿ ಸಾರ್ವಜನಿಕರಿಗೆ ವಿದ್ಯುತ್ ಸಂಪರ್ಕ ನೀಡಬಾರದಂತ ಇದು ಕೊಡಬೇಕು, ವಿದ್ಯುತ್ ಸಂಪರ್ಕ ಕೊಡಬೇಕಪ್ಪ ಅಂತಂದ್ರೆ OCCC ಕೊಡಬೇಕು ಅಂತ ಹೇಳ್ತಾರೆ. ಇದನ್ನ ನೆಪ ಹೇಳ್ಕೊಂಡು ತೊಂದರೆ ಉಂಟು ಮಾಡುತ್ತಿದ್ದೀರಿ ಅಂತ ನಾ ಹೇಳ್ತೇವೆ. ಅದಕ್ಕೆ ಕೂಡಲೇ ಸಾರ್ವಜನಿಕರಿಗೆ ವಿದ್ಯುತ್ ಸಂಪರ್ಕ ಕೊಡುವ ವ್ಯವಸ್ಥೆ ಮಾಡ್ಬೇಕಂತ ನಾ ಇದು ಮಾಡ್ತೇನೆ ಸರ್ಕಾರಕ್ಕೆ. ರೈತರ ಟ್ರಾನ್ಸ್ಫಾರ್ಮರ್ ಫೀ ಅನ್ನು ಅಂದ್ರೆ ರೈತರ ಹೊಲದಾಗ TCಗಳು ಕುಡಿಸಿರ್ತಾರೆ ಸರ್. ಆ TC ಕುಡಿಸಿದಕ್ಕ ಮೊದಲ 3600 ರೂಪಾಯಿ ಇತ್ತು. ಈ ಒಮ್ಮೆ ಏಕಾಏಕಿ ಏನ್ ಮಾಡಿದಾರಪ್ಪ ಅಂದ್ರೆ 10,600 ರೂಪಾಯಿ ಚಿಲ್ಲರ್ ಮಾಡಿದ್ದಾರೆ. ಅಂದ್ರೆ ಇದು 3 ಪಟ್ಟು ಜಾಸ್ತಿ ಮಾಡಿದ್ದಾರೆ. ಯಾರಿಗೆ ಹೇಳುದಿಲ್ಲ ಕೇಳುದಿಲ್ಲ, ತಾವು ಏನ್ ಮಾಡ್ತಾರ ತಮ್ಮದೇ ಕೆಲಸ ಆಗೈತಿ. ಅದಕ್ಕ ಮೊದಲು ಹೆಂಗಿತ್ತು ಹಂಗ್ ಮಾಡಬೇಕು, ಮಾಡಿ. ಇಲ್ಲಪ್ಪ ಅಂದ್ರೆ ಈಗ ನಾವು ಮೊದಲು ನಾವು ಎಸ್ಟಿಮೇಟ್ ಕಾಸ್ಟಿಗೆ 10% ಕಟ್ತಿದ್ದೇವೆ ಸರ್ ಮೊದಲ ಡಿಪಾರ್ಟ್ಮೆಂಟ್ಗೆ. ಈಗ ಗೌರ್ಮೆಂಟ್ ಒಂದ್ ಏನೈತಿ ಅದನ್ನ ಮನ್ನಾ ಮಾಡಿಬಿಟ್ಟು ಏನು ಫೀಸ್ ಕಟ್ಕೊಳ್ಳಾರ್ದ ಕನೆಕ್ಷನ್ ಕೊಡಕತ್ತಾರ. ಅದೇ ತರ ಇವರು ಮಾಡ್ಬೇಕಂತ ನಾನು ಒಂದು ಆಗ್ರಹ ಮಾಡ್ತೀನಿ. ಇಲ್ಲ ರಾಜ್ಯದ ತುಂಬಾ ಸ್ಮಾರ್ಟ್ ಮೀಟರ್ ಕೊಡಿಸ್ಬೇಕಂತ ಒಂದು ವಿಚಾರ ಮಾಡಕತ್ತಾರ ಕೆಬಿ ಅವರು ಸರ್. ಆಮ್ಯಾಗ ಸ್ಮಾರ್ಟ್ ಮೀಟರ್ ಕಿಮ್ಮತ್ ಎಷ್ಟೈತಪ್ಪ ಅಂದ್ರೆ ಸಿಂಗಲ್ ಫೇಸ್ ಮೀಟರ್ 5,000 ಚಿಲ್ಲರ್ ಬರ್ತದೆ. ಆ 5,000 ಚಿಲ್ಲರ್ ಗ್ರಾಹಕರಿಗೆ ಹೊರೆ ಆಗ್ತದೆ. ಯಾಕಂದ್ರ ಡಿಪಾಸಿಟ್ ಕಟ್ಟಿ ತಗೊಳ್ಳುವಂತ ಪರಿಸ್ಥಿತಿನ ಗ್ರಾಹಕರಿಗಿಲ್ಲ. ಅಂತಂದ್ರೆ ಬರೀ ಮೀಟರ್ ಕಾಸ್ಟ್ ನ 5,000 ರೂಪಾಯಿ ತಗೊಳಕತ್ತಾರ. ಆಮ್ಯಾಗ ಏಕಾಏಕಿ ಒಮ್ಮೆ ಜಾರಿ ಮಾಡ್ತಾರ. ಆ ಜಾರಿ ಮಾಡಬಾರ್ದು, ಜನವರಿಯಿಂದ ಜಾರಿ ಮಾಡ್ಬೇಕಂತ ನಾ ಒಂದ ಸರ್ಕಾರಕ್ಕೆ ಆಗ್ರಹ ಮಾಡಕತ್ತೀನಿ. ಇಷ್ಟ ಹೇಳಿ ನಾವು ಇದ್ರ ಮುಖಾಂತರ ಮಾನ್ಯ ಇಂಧನ ಸಚಿವರಾಯ್ತು, ಮಾನ್ಯ ಮುಖ್ಯಮಂತ್ರಿಗಳು Karnataka ಸರ್ಕಾರ, ಮಾನ್ಯ ಉಪಮುಖ್ಯಮಂತ್ರಿಗಳು Karnataka ಸರ್ಕಾರ, ಮಾನ್ಯ ಅಧ್ಯಕ್ಷರು Karnataka ವಿದ್ಯುತ್ ಶಕ್ತಿ ನಿಯಂತ್ರಣ ಆಯೋಗ, ಮಾನ್ಯ ಪ್ರಧಾನ ಕಾರ್ಯದರ್ಶಿಗಳು ಇಂಧನ ಇಲಾಖೆ, ಎಲ್ಲಾ ಮಾನ್ಯ ವ್ಯವಸ್ಥಾಪಕ ನಿರ್ದೇಶಕರು ಹುಬ್ಬಳ್ಳಿ ಕಂಪನಿಗಳು ಎಲ್ಲ ಅಂದ್ರೆ ಚೆಸ್ಕಾಂ ಕಂಪನಿಗಳು ಬರ್ತವೆ, ಅವರ ಸಾಹೇಬ್ರ ಮುಖಾಂತರ ಒಂದು ಮನವಿ ಕೊಡ್ಬೇಕಂತ ನಾವು ಮನವಿ ಕೊಡಾಕತ್ತೀವಿ.
ಇವತ್ ನಿಮ್ಗೆ ವಿದ್ಯುತ್ ಬೇಕು ಅಂತ ಹೋರಾಟ ಪ್ರಾರಂಭ ಮಾಡಿರಿ. ಈ ವಿದ್ಯುತ್ ಅನ್ನ ಯಾಕಂತಂದ್ರ ಏನ್ ಮನಿಗಳಿಗೆ ಕೊಡ್ತಾ ಇಲ್ಲ, ಹೊಲಕ್ ಕೊಡ್ತಾ ಇಲ್ಲ, ಎದಕ್ಕಂತ ಹೇಳ್ತೀರಾ?
ಇದು ಮನೆಗೆ ಕೊಡ್ತಾ ಇಲ್ರಿ, ಮನೆ ಕಟ್ಟಡ ಮಾಡಕ್ ಕೊಡ್ತಾ ಇಲ್ಲ, ಆಮ್ಯಾಗ ಕಟ್ಟಿದ ಮನೆಗಳಿಗೆ ಪರ್ಮನೆಂಟ್ ಕೊಡ್ತಾ ಇಲ್ಲ. ಆ ಒಂದು ಉದ್ದೇಶಕ್ಕೆ ನಾವು ಇಲ್ಲಿ ಹೋರಾಟ ಚಾಲು ಮಾಡಿದೀವಿ. ಲಾಸ್ಟ್ ಟೈಮ್ ಆಲ್ರೆಡಿ 16ನೇ ತಾರೀಕಿಗೆ ನಾವು ಮತ್ತೆ ಅಲ್ಲಿ ಜಲನಗರದ ಬುದ್ಧ ವಿಹಾರದಿಂದ ಸ್ಟಾರ್ಟ್ ಮಾಡಿ ಅಲ್ಲಿ ಇದು ಕೊಟ್ಟಿದ್ದೀವಿ.
वही हिसाब से इलेक्ट्रिसिटी कंटिन्यू बनेगा।
ಏನ್ ಗುಂಡಾ ಪ್ಲಾಟ್ಗಳು ಕೊಡ್ತಾ ಇಲ್ಲ?
ಇಲ್ಲ, ಗುಂಟಾ ಪ್ಲಾಟ್ ಅಂತಲ್ರಿ, ಗುಂಟಾ ಪ್ಲಾಟ್ ಬರೋದಿಲ್ಲ, ಎಣ್ಣೆ ಪ್ಲಾಟ್ ಸಿಗುದಿಲ್ಲ, ಎಲ್ಲದಕ್ಕೂ ಬಂದ್ ಮಾಡಿದಾರ ಸರ್ಕಾರ. ಆ ವಸ್ತಿ ಆ ಒಂದು ವಿಚಾರಕ್ಕ ಒಂದು ಸುಪ್ರೀಂ ಕೋರ್ಟ್ ಆದೇಶ ಆಗೈತೆ ತಕ್ಷಣ ನೆಪ ಹೇಳ್ಬಿಟ್ಟು ಮಾಡಕತ್ತಾರ.
कोर्ट
ಆ ನೆಪ ಸುಪ್ರೀಂ ಕೋರ್ಟ್ ಆದೇಶಕ್ಕೆ ನಾವು ಇವ್ರು ಏನ್ರೆ ಒಂದ್ ಅಫಿಡವಿಟ್ ಸಲ್ಲಿಸಬೇಕಾಗಿತ್ತು, ಅಫಿಡವಿಟ್ ಸಲ್ಲಿಸಿಲ್ಲ.
अप्लाई नहीं हुआ, ये इमीडिएटली Karnataka स्टेट वाले इसको
ಇಲ್ಲಿ ನೀವು ಕೇಳ್ಬೇಕಿಲ್ರಿ ಯಾಕೆ ಬಂದ್ ಮಾಡ್ರಿ ಅಂತ.
ಎಲ್ಲ ಹೇಳಿದಾರೆ, ಹೇಳಿದ್ರೆ ಏನೈತಿ ಮೊನೋಪಾಲಿ ಐತಿ ನಿಮ್ಗೆ ಹೇಳ್ಬೇಕಂದ್ರೆ. ಏನ ಗೌರ್ಮೆಂಟ್ ಟಾಪ್ ಲೀಡರ್ಸ್ ಅದಾರಲ್ಲ, ಮಿನಿಸ್ಟರ್ಗಳು ಇವರೆಲ್ಲ NA ಲೇಔಟ್ಗಳು ಅದಾವು. NA ಲೇಔಟ್ಗಳಿಗೆ ಒಂದ್ ಸ್ವಲ್ಪ ಸೇಲ್ ಆಗ್ತಾ ಇಲ್ಲ, ಅದೊಂದ್ ಐತಿ. ಹಿಂಗಾಗಿ ಒಂದ್ ಸ್ವಲ್ಪ ಸಮಸ್ಯೆ ಅದಾವ ಅಂತ ಹೇಳ್ತಾರೆ.
ಇಲ್ರಿ, ಯಾಕಂತಂದ್ರ ಬಡವರು ಎನೆ ಪ್ಲಾಟ್ಗಳನ್ನ ತಗೊಳಕ್ ಆಗೋದಿಲ್ಲ, 40-50 ಲಕ್ಷ ರೂಪಾಯಿ ಕೊಟ್ಟು ಗುಂಡಾ ಪ್ಲಾಟ್ಗಳನ್ನ ತಗೋರ್ತಾರೆ. ಇದಕ್ಕಾಗಿ ಬಡವ್ರ ಸಲಾಮ್ದಿ ಆಗ್ತದ, ಬಡವ್ರು ತೊಂದರೆ ಕೊಡೋ ಸಲಾಮ್ದಿ ಸರ್ಕಾರ ಈ ತರ ಮಾಡ್ತಾರೆ.
ಈ ಸರ್ಕಾರ ಏನಿಲ್ರಿ, ಒಟ್ಟು ಎಲ್ಲರಿಗೂ ತೊಂದರೆ ಕೊಡೋದೈತಿ. ಬಡವರಾಗ್ಲಿ ಶ್ರೀಮಂತರಾಗ್ಲಿ. ಒಂದ್ ಕಡೆ ನಗರಾಭಿವೃದ್ಧಿ ಇಲಾಖೆಗೆ ಕೈ ಮಾಡಿ ತೋರಿಸ್ತಾರೆ. ಆ ನಗರಾಭಿವೃದ್ಧಿ ಇಲಾಖೆ ಅವ್ರು ಏನ್ ಮಾಡ್ತಾರೆ, ಅಲ್ಲಿ ಪರ್ಮಿಷನ್ ಕೊಡಕ್ ಹೋಗಿ ಪರ್ಮಿಷನ್ ಕೇಳಕ್ ಹೋದ್ರೆ ಪರ್ಮಿಷನ್ ಕೊಡುದಿಲ್ಲ. ಕೆಲವೊಂದು ಒಂದು ರಿಸ್ಟ್ರಿಕ್ಷನ್ ಏರಿಯಾ ಅದಾವ. ಈಗ ನಮ್ ಕೋಟೆ ಗೋಡೆ ಸುತ್ತಮುತ್ತ ಇಂತಿಷ್ಟು ಮೀಟರ್ ಕೊಡಬಾರ್ದು ಅನ್ನೋ ವಿಚಾರ ಅದಾವ, ಅಲ್ಲಿ ಕೊಡ್ತಾ ಇಲ್ಲ. ಮತ್ತ ಅವ್ರ ಕರೆಂಟ್ ತಗೊಳೋದ್ ಹೆಂಗ?
जो स्टेट को
ಇಂಥವೆಲ್ಲ ಸಮಸ್ಯೆಗಳು ಬಾಳ ಅದಾವು. ಇದು ಆದಷ್ಟು ಬೇಗನೆ ಒಂದು ಎಂಡ್ ಅಪ್ ಮಾಡ್ಬೇಕಂತ ಹೇಳಿ ನಾವು ಸರ್ಕಾರಕ್ಕೆ ಆಗ್ರಹ ಮಾಡ್ತೇವೆ.
ಈ ಮೊದಲು ಇದರ ಬದಲಾಗಿ ಏನ್ರಿ ಹೋರಾಟ ಮಾಡ್ರಿ ಏನ್ರಿ?
ಈಗ ಅಲ್ಲಿ 16ನೇ ತಾರೀಕಿಗೆ ಆ ಪ್ರತಿಕೃತಿ ಇದನ್ನ ಮಾಡಿ.
public के रूल्स क्या है, public की तकलीफ क्या
ಸರ್, ಮತ್ ಮುಂದಿನ ಹೋರಾಟ ಯಾವ ತರ ಇರುತ್ತೆ?
ಮುಂದಿನ ಹೋರಾಟ ಏನಿಲ್ರಿ, ನಾವು ಜೈಲ್ ಬರೋ ಕಾರ್ಯಕ್ರಮ ಚಾಲು ಮಾಡಿದೇವ್ರಿ. ದೀಪಾವಳಿ ನಂತರ ಏನಿಲ್ಲ, ನಾವು ಹುಬ್ಬಳ್ಳಿಗೆ ಸ್ಟಾರ್ಟ್ ಮಾಡ್ತೀವಿ. ಹುಬ್ಬಳ್ಳಿಯಾಗ ಏನ್ ಮಾಡ್ತೇವೆ, ಚೆನ್ನಮ್ಮ ಸರ್ಕಲ್ ಇಂದ ನಮ್ಮ ಹೆಸ್ಕಾಂ ಆಫೀಸ್ ಇದೆ ರೀ, ನಿಗಮ ಮಂಡಳಿ ಆಫೀಸ್. ಆ ಆಫೀಸ್ ಮಟ್ಟ ಅಲ್ಲಿ ಹೋಗಿ ಆಫೀಸ್ನಾಗ ಕುತ್ಕೊಂಡು ನಾವು ಜೈಲ್ ಬರೋ ಕಾರ್ಯಕ್ರಮ ಹಾಕ್ತೇವೆ ಸಾವಿರಾರು ಮಂದಿ ಜೊತೆ ಕುತ್ಕೊಂಡು.
ನಿಮ್ಮ ಹೆಸರು ಸರ್?
ಮಲ್ಲಿಕಾರ್ಜುನ್ ಕೆಂಗನಾಳ್ ಅಧ್ಯಕ್ಷ, ರೈತ ಭಾರತ ಪಕ್ಷ ರಾಜ್ಯಾಧ್ಯಕ್ಷ.
ಸರ್, Bhim Rajya News ಜೊತೆ ಮಾತಾಡಿದ್ದಕ್ಕೆ ಧನ್ಯವಾದಗಳು.